ನಮಸ್ತೆ ವೀಕ್ಷಕರಿ ನಾನು ಈ ದಿನ ಕೇವಲ ಕಾಲು ಕಪ್ಪಷ್ಟು ಅಕ್ಕಿ ಉಪಯೋಗಿಸ್ಕೊಂಡು ತುಂಬ ರುಚಿಯಾದ ಫ್ರೂಟ್ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಕಸ್ಮಾತ್ ಮನೆಯಲ್ಲಿ ಕಸ್ಟರ್ಡ್ ಪೌಡರ್ ಇಲ್ಲ ಮತ್ತು ಕಾನ್ಫ್ಲೋರ್ ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ ಮನೆಯಲ್ಲಿರುವಂಥ ಕಡಿಮೆ ಸಾಮಗ್ರಿಗಳಲ್ಲಿ ಈ ರೀತಿ ಫ್ರೂಟ್ ಸಲಾಡ್ ಮಾಡಬಹುದು ಮತ್ತು ಈ ಫ್ರೂಟ್ ಸಲಾಡ್ ಮಾಡಲಿಕ್ಕೆ ಯಾವುದೇ ರೀತಿ ಫುಡ್ ಕಲರ್ ಕೂಡ ಉಪಯೋಗಿಸುವ ಅವಶ್ಯಕತೆ ಇಲ್ಲ ಆರೋಗ್ಯಕರವಾಗಿರುತ್ತೆ ಮತ್ತು ತುಂಬಾ ರುಚಿಯಾಗಿರುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ ಈ ಬೇಸಿಗೆ ಕಾಲಕ್ಕೆ ಈ ರೀತಿ ಮನೆಯಲ್ಲಿರುವಂಥ ಸಾಮಗ್ರಿಗಳಲ್ಲೇ ಫ್ರೂಟ್ ಸಲಾಡ್ನ ಮಾಡ್ಕೋಬಹುದು ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈಗ ಫ್ರೂಟ್ ಸಲಾಡ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ ಮೊದಲಿಗೆ ಕಾಲು ಕಪ್ಪಷ್ಟು ಸೋನಾ ಮಸೂರಿ ಅಕ್ಕಿ ತೆಗೆದಿಟ್ಕೊಂಡಿದ್ದೀನಿ ಸೋನಾ ಮಸೂರಿ ಅಕ್ಕಿ ಇಲ್ಲ ಅಂತಂದರೆ ಮನೆಯಲ್ಲಿ ಅಡುಗೆಗೆ ಯಾವ ಅಕ್ಕಿ ಉಪಯೋಗಿಸ್ತೀರ ಅದೇ ಅಕ್ಕಿನ ಉಪಯೋಗಿಸ್ಕೊಳ್ಳಿ ಆದಷ್ಟು ಬೆಳೆತಕ್ಕಿ ಉಪಯೋಗಿಸ್ಕೊಳ್ಳಿ ಇಷ್ಟೀನಿ ಈಗ ಅಕ್ಕಿನ ಒಂದು ಮೂರು ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಕೊಳ್ತಾ ಇದ್ದೀನಿ ಧೂಳಿನಂಶ ಇರಬಾರ್ದು ಆ ರೀತಿ ನೀಟಾಗಿ ತೊಳೆದಿಟ್ಕೊಳ್ಳಿ ಹಾಗೆ ಈ ಅಕ್ಕಿನ ನೆನೆಸೋ ಅವಶ್ಯಕತೆ ಇಲ್ಲ ತಕ್ಷಣವೇ ನೀವು ಉಪಯೋಗಿಸಬಹುದು ಈಗ ಎರಡು ಮೀಡಿಯಂ ಸೈಜ್ ಕ್ಯಾರೆಟ್ನ ತೆಗೆದಿಟ್ಕೊಂಡಿದ್ದೀನಿ ಕ್ಯಾರೆಟ್ ಸಿಪ್ಪೆ ತೆಗೆದಿಟ್ಕೊಂಡು ನೀಟಾಗಿ ತಣ್ಣೀರಿನಲ್ಲಿ ಕ್ಲೀನ್ ಮಾಡಿಟ್ಕೊಳ್ಳಿ ಈಗ ಕ್ಯಾರೆಟ್ನ ತುರಿದಿಟ್ಕೊಳ್ತಾ ಇದ್ದೀನಿ ನೀವೇನಾದರೂ ದಪ್ಪ ಕ್ಯಾರೆಟ್ ಆದರೆ ಕೇವಲ ಒಂದು ಕ್ಯಾರೆಟ್ ಉಪಯೋಗಿಸಿದ್ರೆ ಸಾಕು ಈ ರೀತಿ ಮೀಡಿಯಂ ಸೈಜ್ ಕ್ಯಾರೆಟ್ ಆದರೆ ಎರಡು ಉಪಯೋಗಿಸ್ಕೊಳ್ಳಿ ಹಾಗೆ ಈ ರೀತಿ ಕ್ಯಾರೆಟ್ ಉಪಯೋಗಿಸೋದ್ರಿಂದ ಫ್ರೂಟ್ ಸಲಾಡ್ ಮಾಡಬೇಕಾದ್ರೆ ಯಾವುದೇ ರೀತಿ ಫುಡ್ ಕಲರ್ ಅಥವಾ ಬಣ್ಣ ಉಪಯೋಗಿಸೋ ಅವಶ್ಯಕತೆ ಇಲ್ಲ ಮತ್ತು ಫ್ರೂಟ್ ಸಲಾಡ್ ಇನ್ನೂ ರುಚಿಯಾಗಿರುತ್ತೆ ಈಗ ತುರಿದಿರುವಂಥ ಕ್ಯಾರೆಟ್ ರೆಡಿಯಾಗಿದೆ ನಂತರ ಮತ್ತೊಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಂತರ ಊರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ತುಪ್ಪನ ಕರ್ಗಲಿಕ್ಕೆ ಇಟ್ಕೊಳ್ಳಿ ಹಾಗೆ ತುಪ್ಪ ಕರಗಿದ ನಂತರ ಮೊದಲೇ ತುರಿದಿಟ್ಟಂಥ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ ಕ್ಯಾರೆಟ್ನ ಈ ರೀತಿ ತುಪ್ಪದಲ್ಲಿ ಹುರಿದುಟ್ಕೊಳ್ಳಿ ಆವಾಗ ಕ್ಯಾರೆಟಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ ಮತ್ತು ಫ್ರೂಟ್ ಸಲಾಡ್ ಕೂಡ ರುಚಿಯಾಗಿ ಬರುತ್ತೆ ಅಂತಷ್ಟೇ ಈಗ ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕ್ಯಾರೆಟ್ ತಳ ಹಿಡಿಯೋದಿಲ್ಲ ಮತ್ತು ಕಪ್ಪಾಗೋದಿಲ್ಲ ನೋಡಿ ಕ್ಯಾರೆಟ್ ಈ ರೀತಿ ಚೆನ್ನಾಗಿ ಹುರಿದಿರಬೇಕು ಹಸಿ ಸ್ಮೆಲ್ಲೆಲ್ಲ ಹೊಟ್ಟೋಗಿ ಘಮಕಮ ಅನ್ನಬೇಕು ಅಲ್ಲಿವರೆಗೂ ಹುರಿದಿಟ್ಕೊಳ್ಳಿ ಯಾವಾಗ ಈ ರೀತಿ ಕ್ಯಾರೆಟ್ ಸಣ್ಣಗಾಗುತ್ತೆ ಮತ್ತು ಘಮಕಮ ಅನ್ನಲಿಕ್ಕೆ ಶುರುವಾಗುತ್ತೆ ಆವಾಗ ಚೆನ್ನಾಗಿ ಹುರಿದೀವಿ ಅಂತರ್ಥ ತಕ್ಷಣವೇ ಒಂದು ಬಟ್ಲಿಗೆ ಎತ್ತಿಟ್ಕೊಂಡಿದ್ದೀನಿ ನಂತರ ಮತ್ತೆ ಅದೇ ಪ್ಯಾನ್ಗೆ ಮೊದಲೇ ತೊಳೆದಿಟ್ಟಂಥ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಈಗ ಅಕ್ಕಿನೂ ಕೂಡ ಒಂದು ಮೂರರಿಂದ ನಾಲ್ಕು ನಿಮಿಷ ಹುರಿದಿಟ್ಕೊಳ್ಳಿ ಅಕ್ಕಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊಟ್ಟೋಗಬೇಕು ಮತ್ತು ಈ ರೀತಿ ಸ್ವಲ್ಪ ಬಣ್ಣ ಬದಲಾಗಬೇಕು ಅಲ್ಲಿವರೆಗೂ ಹುರಿದಿಟ್ಕೊಂಡ್ರೆ ಸಾಕು ಈಗ ಈ ಹುರಿದಿರುವಂಥ ಅಕ್ಕಿನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ ನಂತರ ಸ್ವಲ್ಪ ತಣ್ಣಗಾಗಲಿಕ್ಕೆ ಹಾಗೆ ಇಟ್ಬಿಡಿ ನುಡಿ ಈ ರೀತಿ ಅಕ್ಕಿ ಬಣ್ಣ ಬದಲಾಗಬೇಕು ಅಲ್ಲಿವರೆಗೂ ಹುರಿದಿಟ್ಕೊಂಡು ತಣ್ಣಗಾಗಲಿಕ್ಕೆ ಹಾಗೆ ಇಟ್ಟಿದ್ದೀನಿ ಈಗ ಅಕ್ಕಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಮೊದಲು ಈ ಹುರಿದಿರುವಂಥ ಅಕ್ಕಿ ಹಾಕಿ ಒಂದು ಸರಿ ಪುಡಿ ಮಾಡಿಟ್ಕೊಳ್ಳಿ ಆವಾಗ ನುಣ್ಣಗಾಗುತ್ತೆ ಅಂತಷ್ಟೇ ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ ಮೊದಲು ಈ ರೀತಿ ಡ್ರೈ ಹಾಕಿ ಪುಡಿ ಮಾಡಿಟ್ಕೊಳ್ಳಿ ನೋಡಿ ಈಗ ಪುಡಿ ಮಾಡಿರುವಂಥ ಅಕ್ಕಿ ರೆಡಿಯಾಗಿದೆ ಇದಕ್ಕೀಗ ಮೊದಲೇ ತುಪ್ಪದಲ್ಲಿ ಹುರಿದಿರುವಂಥ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ ಹಾಗೆ ಕ್ಯಾರೆಟ್ ರುಬ್ಬಬೇಕಾದ್ರೆ ಮೊದಲು ಈ ರೀತಿ ಅರ್ಧ ಕಪ್ಪಷ್ಟು ಬಿಸಿ ಮಾಡಿ ತಣ್ಣಗಿರುವಂಥ ಹಾಲನ್ನು ಹಾಕೊಳ್ತಾ ಇದ್ದೀನಿ ನೀವು ಒಟ್ಟಿಗೆ ಒಂದು ಕಪ್ಪಷ್ಟು ಹಾಲು ಉಪಯೋಗಿಸ್ಬಹುದು ಅಥವಾ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ರುಬ್ಬಿಟ್ಕೋಬಹುದು ಈಗ ಮತ್ತೆ ಅರ್ಧ ಕಪ್ಪಷ್ಟು ಹಾಲನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ಒಟ್ಟು ನನಿಲಿ ರುಬ್ಬಲಿಕ್ಕೆ ಒಂದು ಕಪ್ಪಷ್ಟು ಹಾಲು ಉಪಯೋಗಿಸ್ಕೊಂಡಿದ್ದೀನಿ ಈಗ ಮತ್ತೊಂದು ಪ್ಯಾನ್ಗೆ ಎರಡು ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ ಹಾಗೆ ಮೊದಲೇ ರುಬ್ಬಿಟ್ಟಂತ ಕ್ಯಾರೆಟ್ ಮಿಶ್ರಣ ಹಾಕ್ಕೊಳ್ತಾ ಇದ್ದೀನಿ ಒಟ್ಟು ನಾನಿಲ್ಲಿ ಫ್ರೂಟ್ ಸಲಾಡ್ ಮಾಡಲಿಕ್ಕೆ ಮೂರು ಕಪ್ಪಷ್ಟು ಹಾಲು ಉಪಯೋಗಿಸ್ಕೊಂಡಿದ್ದೀನಿ ಅಂದರೆ ಮುಕ್ಕಾಲು ಲೀಟರಷ್ಟು ಹಾಲು ಉಪಯೋಗಿಸ್ಕೊಂಡಿದ್ದೀನಿ ಈಗ ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಷ್ಟು ನೀರು ಹಾಕಿ ಆ ನೀರನ್ನು ಕೂಡ ಉಪ್ಯಿಸ್ಕೊಂಡಿದ್ದೀನಿ ನಂತರ ಚೆನ್ನಾಗೇ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ಈ ಕ್ಯಾರೆಟ್ ಮತ್ತು ಅಕ್ಕಿ ಮಿಶ್ರಣ ಈ ರೀತಿ ಹಾಲಿನಲ್ಲಿ ಎಲ್ಲ ಕಡೆ ಬೆರೀಬೇಕು ಮತ್ತು ಗಂಟುಗಳು ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ ಈಗ ನೋಡಿ ಹಾಲಿನ ಮಿಶ್ರಣ ರೆಡಿಯಾಗಿದೆ ಇದಕ್ಕೀಗ ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ಹಾಕೊಳ್ತಾ ಇದ್ದೀನಿ ಮಿಲ್ಕ್ ಪೌಡರ್ ಹಾಕೋದ್ರಿಂದ ಈ ಫ್ರೂಟ್ ಸಲಾಡ್ ತುಂಬನೇ ರುಚಿಯಾಗಿರುತ್ತೆ ಅಂದರೆ ಕಸ್ಟರ್ಡ್ ಪೌಡರ್ ಹಾಕಿದ್ರೆ ಯಾವ ರೀತಿ ರುಚಿಯಾಗಿರುತ್ತೆ ಅದಕ್ಕಿಂತ ಈ ಫ್ರೂಟ್ ಸಲಾಡ್ ತುಂಬನೇ ರುಚಿಯಾಗಿರುತ್ತೆ ಈಗ ಗಂಟ್ಗಳೇನೂ ಇರಬಾರ್ದು ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ ನಂತರ ಈ ಪ್ಯಾನನ್ನು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ಹಾಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನೀವು ಇಲ್ಲಿ ಸಿಹಿ ನೋಡಿ ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಕೊಳ್ಳಿ ನಂತರ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ಮಿಶ್ರಣ ಗಟ್ಟಿಯಾಗಬೇಕು ಮತ್ತು ಈ ರೀತಿ ಕುದಿಲಿಕ್ಕೆ ಶುರುವಾಗಬೇಕು ಅಲ್ಲಿವರೆಗೂ ಮಿಕ್ಸ್ ಮಾಡಿಟ್ಕೊಂಡೆ ಸಾಕು ಹಾಗೆ ನೋಡಿ ಗಂಟ್ಕಳಿರಬಾರ್ದು ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ ಯಾವಾಗ ಹಾಲಿನ ಮಿಶ್ರಣ ಈ ರೀತಿ ಕುದಿಲಿಕ್ಕೆ ಶುರುವಾಗುತ್ತೆ ಮತ್ತು ಗಟ್ಟಿಯಾಗುತ್ತೆ ಆವಾಗ ತಕ್ಷಣವೇ ಸ್ಟಬ್ ಆಫ್ ಮಾಡ್ಕೊಳ್ಳಿ ಈಗ ನೋಡಿ ಫ್ರೂಟ್ ಸಲಾಡ್ ಮಾಡಲಿಕ್ಕೆ ಹಾಲಿನ ಮಿಶ್ರಣ ರೆಡಿಯಾಗಿದೆ ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಹಾಗೆ ಈ ಹಾಲಿನ ಮಿಶ್ರಣನ ಸ್ವಲ್ಪ ತಣ್ಣಗಾಗಲಿಕ್ಕೆ ಹಾಗೆ ಇಟ್ಬಿಡಿ ನೋಡಿ ಈಗ ಚೆನ್ನಾಗಿ ತಣ್ಣಗಾಗಿದೆ ಈ ಹಾಲಿನ ಮಿಶ್ರಣ ಒಂದು ಸರಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಳ್ತಾ ಇದ್ದೀನಿ ಒಂದು ಸರಿ ರುಬ್ಬಿಟ್ಕೊಂಡ್ರೆ ಸಾಕು ಅಕಸ್ಮಾತ್ ಸಣ್ಣ ಪುಟ್ಟ ಗಂಟುಗಳಿದ್ರೆ ಅದೆಲ್ಲ ಒಡ್ಕೊಳ್ಳುತ್ತೆ ಅಂತಷ್ಟೇ ಈಗ ಲಿಟ್ ಕ್ಲೋಸ್ ಮಾಡಿ ರುಬ್ಬಿಟ್ಕೊಳ್ತಾ ಇದ್ದೀನಿ ಈ ಸಮಯದಲ್ಲಿ ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ ಹಾಗೆ ರುಬ್ಬಿಟ್ಕೊಳ್ಳಿ ನಿಮ್ಗೇನಾದರೂ ಈ ಹಾಲಿನ ಮಿಶ್ರಣ ತುಂಬ ಗಟ್ಟಿಯಾಗಿದೆ ಅನಿಸಿದ್ರಷ್ಟೇ ಕಾಲು ಕಪ್ಪಷ್ಟು ಬಿಸಿ ಮಾಡಿ ತಣ್ಣಗಿರುವಂಥ ಹಾಲನ್ನು ಉಪ್ಪಿಸ್ಕೊಳ್ಳಿ ಈಗ ನೋಡಿ ಫ್ರೂಟ್ ಸಲಾಡ್ ಮಾಡಲಿಕ್ಕೆ ಹಾಲಿನ ಮಿಶ್ರಣ ರೆಡಿಯಾಗಿದೆ ಕಸ್ಟರ್ಡ್ ಪೌಡರ್ ಹಾಕಿದ್ರೆ ಯಾವ ರೀತಿ ಹಾಲಿನ ಮಿಶ್ರಣ ಇರುತ್ತೆ ಅದೇ ರೀತಿ ಈ ಹಾಲಿನ ಮಿಶ್ರಣ ಕೂಡ ಇರುತ್ತೆ ಮತ್ತು ತುಂಬಾ ರುಚಿಯಾಗಿರುತ್ತೆ ಈಗ ಕೊನೆಯದಾಗಿ ಸ್ವಲ್ಪ ಹಣ್ಣುಗಳನ್ನ ಹಾಕೊಳ್ತಾ ಇದ್ದೀನಿ ಮೊದಲು ಕಾಲು ಕಪ್ಪಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಪಪ್ಪಾಯ ಹಾಕಿದರೆ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕೊಂಡಿದ್ದೀನಿ ನಂತರ ಕಾಲ್ ಕಪ್ಪಷ್ಟು ದಾಳಿಂಬೆ ಹಣ್ಣು ಹಾಗೆ ಕಾಲ್ ಕಪ್ಪಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಕಲ್ಲಂಗಡಿ ಹಣ್ಣನ್ನು ಹಾಕ್ಕೊಂಡಿದ್ದೀನಿ ಈಗ ಒಂದು ಸೇಪನ ಕಟ್ ಮಾಡಿ ಹಾಕಿದರೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಣ್ಣುಗಳಿರುತ್ತೆ ಅದನ್ನೇ ಉಪಯೋಗಿಸಬಹುದು ಇಷ್ಟೆಲ್ಲ ಹಣ್ಣುಗಳನ್ನ ಉಪಯೋಗಿಸಬೇಕು ಅಂತೀನಿಲ್ಲ ಬಾಳೆಹಣ್ಣು ಪಪ್ಪಾಯ ಮತ್ತು ಕಲ್ಲಂಗಡಿ ಹಣ್ಣು ಹಾಕಿದ್ರೂ ಸಾಕು ಈಗ ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅವಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತಷ್ಟೇ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೀಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಸೆಟ್ ಆಗಲಿಕ್ಕೆ ಹಾಗೆ ಇಟ್ಬಿಡಿ ಅರ್ಧ ಗಂಟೆ ಇಡೋದ್ರಿಂದ ಫ್ರಿಜ್ಜಲ್ಲಿ ಈ ಫ್ರೂಟ್ ಸಲಾಡ್ ತಣ್ಣಗಿರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ ಈಗ ಸ್ವಲ್ಪ ಲಿಚ್ಚಿ ಹಣ್ಣನ್ನು ಕಟ್ ಮಾಡಿ ಕೂಡ ಡೆಕೋರೇಟ್ ಮಾಡಲಿಕ್ಕೆ ಉಪಯೋಗಿಸ್ಕೊಂಡಿದ್ದೀನಿ ಅವಾಗ ನೋಡಲಿಕ್ಕೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತಷ್ಟೇ ನೋಡಿ ಈಗ ಫ್ರೂಟ್ ಸಲಾಡ್ ರೆಡಿ ಆಗಿದೆ ಇದನ್ನೀಗ ನಿಧಾನಕ್ಕೆ ಗ್ಲಾಸ್ಗಳಿಗೆ ಹಾಕಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ಲಿಚ್ಚಿ ಉಪಯೋಗಿಸೋದು ಆಪ್ಷನಲ್ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತಷ್ಟೇ ಉಪಯೋಗಿಸ್ಕೊಂಡಿದ್ದೀನಿ ನೋಡಿ ಈಗ ಫ್ರೂಟ್ ಸಲಾಡ್ ರೆಡಿಯಾಗಿದೆ ಆದಷ್ಟು ತಣ್ಣಗಿರಬೇಕಾದ್ರೆ ನೋಡಿ ತುಂಬಾ ರುಚಿಯಾಗಿರುತ್ತೆ ಒಂದ್ಸರಿ ಈ ವಿಧಾನದಲ್ಲಿ ಫ್ರೂಟ್ ಸಲಾಡ್ ಮಾಡಿ ನೋಡಿ ಖಂಡಿತ ಮತ್ತೆ ಮಾಡ್ತೀರಾ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಸುಲಭವಾಗಿ ಮನೆಯಲ್ಲಿರುವಂಥ ಕಡಿಮೆ ಸಾಮಗ್ರಿಗಳಲ್ಲಿ ಅದು ಕೂಡ ಆರೋಗ್ಯಕರವಾಗಿ ಫ್ರೂಟ್ ಸಲಾಡ್ ಯಾವ ರೀತಿ ಮಾಡಿದೆ ಅಂತ ಗೊತ್ತಾಯ್ತಲ್ವಾ ನೀವು ಕೂಡ ಟ್ರೈ ಮಾಡಿ ನೋಡಿ ಖಂಡಿತ ಇಷ್ಟಪಡ್ತೀರಾ ಥ್ಯಾಂಕ್ ಯು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ